ಅದನ್ನು PWD ವತಿಯಿಂದ ಕಾಮಗಾರಿಯನ್ನು, ರಸ್ತೆ ಕಾಮಗಾರಿ ಅಂದರೆ ಈಗೇನು ರೋಡು ಸ್ವಲ್ಪ ಹಾಳಾಗಿದೆ, ಅದೆಲ್ಲ ರಿಪೇರ್ಸ್ ವರ್ಕನ್ನು ಮಾಡ್ತಕ್ಕಂಥದ್ದು, ಡಾಂಬರೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಕೈಗೆತ್ತಿಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರದ್ದು ರಿಕ್ವೆಸ್ಟ್ ಇತ್ತು, ವಾರದಲ್ಲಿ ಸೋಮವಾರದಿಂದ ಶುಕ್ರವಾರದ ತನಕ 4 ದಿನ ಆದರೂ ಶುಕ್ರವಾರದ ತನಕ ನಮಗೆ ಅವಕಾಶ ಮಾಡಿಕೊಡಿ ರಸ್ತೆ ರಿಪೇರಿ ಮಾಡಲಿಕ್ಕೆ ಅಂತೇಳಿ. ಹಾಗಾಗಿ ನಾನು ವಾರದಲ್ಲಿ ಶುಕ್ರವಾರ ಸಂಜೆ 6:30ರ ತನಕನೂ ಕೂಡ ಅವರಿಗೆ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಶುಕ್ರವಾರ ಸಂಜೆ 6:30ರ ನಂತರದಲ್ಲಿ ನಂದಿ ಬೆಟ್ಟಕ್ಕೆ ಪ್ರವಾಸಿಗರು ಹೋಗಿ ಬರ್ಬೋದು. ಅಂದರೆ ಶುಕ್ರವಾರ ನೈಟ್ ಇರ್ಬೋದು, ಶನಿವಾರ ಇರ್ಬೋದು, ಭಾನುವಾರ ಇರ್ಬೋದು, ಅಲ್ಲಿ ತನಕನೂ ಕೂಡ ಅವರು ಇರ್ಬೋದು. ಮತ್ತು ಸೋಮವಾರ ಮಾರ್ನಿಂಗಿಂದ ಶುಕ್ರವಾರ ತನಕನೂ ಕೂಡ ಒಂದು ನಿಷೇಧವನ್ನು ಹೇರಿದ್ದೀನಿ, ವಾಹನಗಳ ಪ್ರವೇಶಕ್ಕೆ ನಿಷೇಧವನ್ನು ಹೇರಿದ್ದೀನಿ. ಏಕೆಂದರೆ ರಸ್ತೆ ಹಾಳಾಗಿರೋದ್ರಿಂದ, ಸಾಕಷ್ಟು ತಿರುವುಗಳಿರೋದ್ರಿಂದ ನಾವು ರಸ್ತೆಯನ್ನು ರಿಪೇರಿ ಮಾಡಿ ಅಲ್ಲಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಸೌಲಭ್ಯವನ್ನು ಕಲ್ಪಿಸ್ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗಿದೆ. ಹಾಗಾಗಿ ಸಾರ್ವಜನಿಕರು ಈ ಕುರಿತಂತೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮುಗಿಯೋ ತನಕ ಅವರೊಂದು ಒಂದು ವಾರ ಅಂತ ಹೇಳಿದ್ದಾರೆ, ಒಂದು ವಾರದೊಳಗಡೆ ಬೇಗ ಆಗುತ್ತೆ. ಏಕೆಂದರೆ ಅಲ್ಲಿ ತಿರುವುಗಳಿರೋದ್ರಿಂದ ಆದಷ್ಟು ಬೇಗ ಬೇಗ ಮಾಡ್ಕೊಂಬರ್ಲಿಕ್ಕೂ ಕೂಡ ಹೇಳಿದ್ದೀವಿ. ಎಷ್ಟು ಬೇಗ ಮುಗಿಯುತ್ತೋ ಅಷ್ಟು ಬೇಗ ಅದನ್ನು ಹಾಕಿರ್ತಕ್ಕಂಥ ಏನು ನಿರ್ಬಂಧ ಇದೆ ಅದನ್ನು ತೆರವು.